ಶುಭೋದಯ, ನಮಸ್ಕಾರ. Welcome to Yoyo Kannada. ಕುಂದಾನಗರಿ Belagavi ಯಲ್ಲಿ ಜಾರಕಿಹೊಳಿ ಸಹೋದರರ ಅಣ್ತಮ್ಮಾಸ್ ಫೈಟ್ ಈಗ ಮತ್ತೆ ರಂಗೇರಿದೆ. 2028ಕ್ಕೆ Satish Jarkiholi ಮಾಜಿ ಆಗ್ತಾರೆ ಅನ್ನೋ Ramesh Jarkiholi ಸವಾಲಿಗೆ ಸಚಿವರು ಸಖತ್ತಾಗಿಯೇ ತಿರುಗೇಟು ಕೊಟ್ಟಿದ್ದಾರೆ. ಇತ್ತ ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ತೀವ್ರವಾಗ್ತಿರೋ ಬೆನ್ನಲ್ಲೇ Satish Jarkiholi ದೆಹಲಿ ವಿಮಾನ ಏರೋಕೆ ರೆಡಿಯಾಗಿದ್ದಾರೆ. ಅತ್ತ ಡಿಕೆಶಿ ಹೈಕಮಾಂಡ್ ಭೇಟಿಗೆ ಮುಂದಾದ್ರೆ ಇತ್ತ Satish Jarkiholi ಮತ್ತು ಮಹದೇವಪ್ಪ ರಹಸ್ಯ ಸಭೆ ನಡೆಸಿ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡ್ತಿರೋದು ದೊಡ್ಡ ಕುತೂಹಲ ಮೂಡಿಸಿದೆ. ಅಷ್ಟಕ್ಕೂ Satish Jarkiholi ಅವರ ದೆಹಲಿ ಪ್ರವಾಸದ ಅಸಲಿ ಲೆಕ್ಕಾಚಾರ ಏನು? ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ, ನೋಡೋಣ ಬನ್ನಿ. ಜನವರಿ 21 ಮತ್ತು 22 ದೆಹಲಿ ಪ್ರವಾಸ ಕೈಗೊಳ್ಳಲಿರುವ ಲೋಕೋಪಯೋಗಿ ಸಚಿವ Satish Jarkiholi, ಸಿದ್ದರಾಮಯ್ಯ ಪರ ನಿಂತಿರುವ Satish Jarkiholi ಮತ್ತು ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ನಡುವೆ ಮಹತ್ವದ ಸಭೆ. Ramesh Jarkiholi ನೀಡಿದ್ದ 2028ಕ್ಕೆ ಸತೀಶ್ ಮಾಜಿ ಶಾಸಕ ಎಂಬ ಹೇಳಿಕೆಗೆ ಸಚಿವರ ಖಡಕ್ ತಿರುಗೇಟು. ಮಾರ್ಚ್ ಅಲ್ಲಿ ಸಿಎಂ ಬಜೆಟ್ ಮಂಡನೆ ತಯಾರಿ ನಡುವೆಯೂ ಆರಿಲ್ಲ ನಾಯಕತ್ವ ಬದಲಾವಣೆ ಚರ್ಚೆಯ ಬಿಸಿ. Belagavi ಯ ಜಾರಕಿಹೊಳಿ ಬ್ರದರ್ಸ್ ನಡುವೆ ವಾಗ್ದಾಳಿ ಈಗ ಮತ್ತೆ ಮಿತಿ ಮೀರಿದೆ. Ramesh Jarkiholi ಅವರು Satish Jarkiholi ಅವರನ್ನ ಮಾಜಿ ಶಾಸಕ ಅಂತ ಕರೆದಿದ್ದಕ್ಕೆ ಸಚಿವರು ನಗುತ್ತಲೇ ಉತ್ತರ ಕೊಟ್ಟಿದ್ದಾರೆ. ರಾಜಕೀಯದಲ್ಲಿ ಅಣ್ಣ ತಮ್ಮ ಬೇರೆ ಬೇರೆ ಪಕ್ಷದಲ್ಲಿದ್ರೂ ಸಹಕಾರ ರಂಗ ಅಂತ ಬಂದಾಗ ನಾವೆಲ್ಲ ಒಂದೇ ಅನ್ನೋ ಸಂದೇಶವನ್ನ ಪರೋಕ್ಷವಾಗಿ ರವಾನಿಸಿದ್ದಾರೆ. ಪಕ್ಷದ ಒತ್ತಡಕ್ಕೆ ಮಣಿದು ಕೆಲವೊಮ್ಮೆ ಇಂಥ ಹೇಳಿಕೆ ಕೊಡಬೇಕಾಗುತ್ತೆ ಅಂತ ರಮೇಶ್ ಕಾಲನ್ನ ಎಳೆದಿದ್ದಾರೆ. ಇನ್ನು ರಾಜ್ಯ ರಾಜಕೀಯದ ಹಾಟ್ ಟಾಪಿಕ್ ಅಂದ್ರೆ ಸಿದ್ದರಾಮಯ್ಯ ಅವರ ಡಿನ್ನರ್ ಪಾಲಿಟಿಕ್ಸ್. ಸಚಿವ ಕೆಎನ್ ರಾಜಣ್ಣ ಅವರ ನಿವಾಸಕ್ಕೆ ಸಿಎಂ ಭೇಟಿ ಕೊಟ್ಟಿರೋ ಬಗ್ಗೆ ಮಾತನಾಡಿದ ಸತೀಶ್, ಅದೊಂದು ಸಾಮಾನ್ಯ ಊಟದ ಭೇಟಿ ಅಷ್ಟೇ ಅಂತ ಹೇಳಿದ್ದಾರೆ. ಕಳೆದ ಬಾರಿ ಸಿಎಂ ಯಾಕೆ ರಾಜಣ್ಣ ಮನೆಗೆ ಹೋಗಿಲ್ಲ ಅಂತ ನೀವೇ ಕೇಳಿದ್ರಿ, ಈಗ ಹೋಗಿದ್ದಾರೆ ಅಷ್ಟೇ ಹೀಗೆಂದು ಮಾಧ್ಯಮದವರಿಗೆ ಟಾಂಗ್ ಕೊಟ್ಟಿದ್ದಾರೆ. ತಾವು ಸೈಲೆಂಟ್ ಆಗಿಲ್ಲ, ತಮ್ಮ ಕೆಲಸವನ್ನ ತಾವು ಮಾಡ್ತಿದ್ದೇನೆ ಅನ್ನುವ ಸ್ಪಷ್ಟವನ್ನ ನೀಡಿದ್ದಾರೆ. ವಿದೇಶ ಪ್ರವಾಸದಿಂದ ಮರಳಿರುವ Satish Jarkiholi ಬೆಂಗಳೂರಿಗೆ ಬರುತ್ತಿದ್ದಂತೆಯೇ ಸಚಿವ ಮಹದೇವಪ್ಪ ಜೊತೆ ಮಹತ್ವದ ಸಭೆ ನಡೆಸಿದ್ದಾರೆ. ಡಿಕೆಶಿ ಅವರು ದೆಹಲಿ ವಿಮಾನ ಏರುತ್ತಿದ್ದಂತೆಯೇ ಇತ್ತ ಸಿದ್ದರಾಮಯ್ಯ ಪರ ಇರೋ ನಾಯಕರು ಅಲರ್ಟ್ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವರನ್ನ 5 ವರ್ಷ ಬದಲಿಸಬಾರದು ಅನ್ನೋದು ಈ ಸಭೆಯ ಅಸಲಿ ಎಜೆಂಡಾ ಎನ್ನಲಾಗ್ತಾ ಇದೆ. ಈ ಸಭೆಯ ಬೆನ್ನಲ್ಲೇ ಸತೀಶ್ ಕೂಡ ದೆಹಲಿಗೆ ಹೋಗ್ತಿರೋದು ಸಿಎಂ ಬದಲಾವಣೆ ಚರ್ಚೆಗೆ ಹೊಸ ಟ್ವಿಸ್ಟ್ ಕೊಟ್ಟಿದೆ. ಜನವರಿ 21ಕ್ಕೆ ದೆಹಲಿ ಪ್ರವಾಸ ಕೈಗೊಳ್ಳಲಿರುವ Satish Jarkiholi ಎಐಸಿಸಿ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಲಿದ್ದಾರೆ. ಈಗಾಗಲೇ ಕೆಜೆ ಜಾರ್ಜ್ ಮತ್ತು ಡಿಕೆಶಿ ದೆಹಲಿಯಲ್ಲಿ ಬೀಡುಬಿಟ್ಟಿದ್ದು, ಈಗ ಸಾಹುಕಾರರು ಕೂಡ ಅಲ್ಲಿಗೆ ಹೋಗ್ತಿರೋದು ಕಾಂಗ್ರೆಸ್ ಅಂಗಳದಲ್ಲಿ ಸಂಚಲನ ಮೂಡಿಸಿದೆ. ಮಾರ್ಚ್ ಅಲ್ಲಿ ಸಿಎಂ ಬಜೆಟ್ ಮಂಡನೆ ತಯಾರಿ ಮಾಡ್ತಾ ಇದ್ರು ನಾಯಕತ್ವದ ಕ್ರಾಂತಿ ಮಾತ್ರ ಇನ್ನೂ ನಿಂತಿಲ್ಲ. ಈ ದಿಲ್ಲಿ ದರ್ಬಾರ್ ಕರ್ನಾಟಕ ರಾಜಕಾರಣದಲ್ಲಿ ಯಾವ ಬದಲಾವಣೆ ತರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.